ಇವತ್ತು ಎಲ್ಲ ಮಸಾಲೆ ಸಾಂಬಾರುಗಳು ಸಹ ಮೇಯ್ನಾಗಿ ಬೇಕಾಗಿರೋದು ಮಸಾಲೆ ಪುಡಿ, ಅಂದರೆ ದನಿಯಾ ಪುಡಿ. ಇದು ಯಾವ ಥರ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮೊದಲು ನಾನು ಕಡಾಯಿನ ಇಲ್ಲ ಅಂದರೆ ಬಾಣಲಿ ಆದರೂ ಇಟ್ಕೊಳ್ಬೋದು. ಸೊ ಕಾಯಲಿಕ್ಕೆ ಇಟ್ಟಿದ್ದೀನಿ ನಾನಿಲ್ಲಿ. ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಭಟ್ಟರು ಮಾಡುವ ಮಸಾಲೆ ಪುಡಿ ಆಗಿರುತ್ತೆ. ಇನ್ಸ್ಟಂಟಾಗಿ ನಮ್ಮ ಭಟ್ರು ಯಾವ ಥರ ಮಾಡಿಕೊಂಡ್ರು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ ನಾನಿಲ್ಲಿ. ಸೊ ಹಸಿ ಕರಿಬೇವು ಸೊಪ್ಪನ್ನೇ ತಗೊಂಡಿದ್ದೀನಿ ನಾನಿಲ್ಲಿ. ಒಂದು ಎರಡು ಕೆ ಜಿ ಧನಿಯಾ ಪುಡಿಗೆ ನಾನಿಲ್ಲಿ ಮಾಡ್ಕೊಳ್ತಾ ಇರೋದು. ಜೊತೆಗೆ ಇಲ್ಲಿ ಅರಿಶಿನ ಕೊಂಬನ್ನು ಸಹ ಆಗಿಂದಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐವತ್ತು ಗ್ರಾಮ್ ಆಗೋಷ್ಟು ಅರಿಶಿನ ಕೊಂಬನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಕರಿಬೇವು ರೋಸ್ಟ್ ಆಗಬೇಕು, ಪಟ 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 ಅಂತ ಸಿಡಿಬೇಕು. ಅಲ್ಲಿವರೆಗೂ ಸಹ ಕೈ ಆಡಿಸ್ಕೊಳ್ತಾ ಇರಬೇಕು. ಅದು ಹುರಿತಾ ಇದ್ದಂಗೆ ಅದರ ಫ್ಲೇವರು ಸುತ್ತಕೊಬಿಡುತ್ತೆ. ಆ ಥರ ಚೆನ್ನಾಗಿ ಹುರ್ಕೊಳ್ಬೇಕು. ನೀವು ಫಸ್ಟೇ ಇದನ್ನು ಬಿಸಿಲಿಗೆ ಒಣಗಿಕ್ಕೋದಾಗಿರ್ಬೋದು ಮತ್ತು ಬಾಡಿಸ್ಕೊಳ್ಳೋಗಿರ್ಬೋದು ಏನು ಮಾಡ್ಕೊಳ್ಬಾರ್ದು. ಡೈರೆಕ್ಟು ಹಸಿ ಸೊಪ್ಪನ್ನೇ ಕಡಾಯಿಗೆ ಹಾಕಿ ತಿರುಗಿಸ್ಕೊಳ್ತಾ ಇರಬೇಕು. ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಕೊಳ್ಬೋದು, ಕೆಡಲ್ಲ. ಸೊ ನೋಡಿ ಕಲರೆಲ್ಲ ಕರಿಬೇವುದು ಯಾವ ಥರ ಚೇಂಜ್ ಆಗ್ತಿದೆ ಅಂತ. ಸೊ ಚೆನ್ನಾಗಿ ಸಿಡಿಬೇಕು, ಮುಟ್ಟಿದ್ರೆ ಗರಿ ಗರಿ ಆಗಬೇಕು ಕರಿಬೇವು. ಇಷ್ಟು ರೋಸ್ಟ್ ಆದರೆ ಸಾಕಾಗುತ್ತೆ ಕರಿಬೇವು. ಆಲ್ಮೋಸ್ಟ್ ನೋಡಿ ರೋಸ್ಟ್ ಆಗಿದೆ. ಈಗ ಇದಕ್ಕೆ ನಾನು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಎರಡು ಕೆ ಜಿ ಧನಿಯಾಗೆ ಮಾಡಿಸಿರೋದು. ಒಂದು ಕೆ ಜಿ ಆಗಷ್ಟು ಹಾಕ್ಕೊಂಡು ಇನ್ನೊಂದು ಕೆ ಜಿ ಆಮೇಲೆ ಹುರ್ಕೊಳ್ಳೋಣ ಅಂತ ಸೈಡಿಗೆ ಇಟ್ಟಿದ್ದೀವಿ. ಸೊ ನೀವೇನೇ ಚಕ್ಕೆ ಲವಂಗ ಏನೂ ಹಾಕೋದೇ ಬೇಡ, ಯಾಕೆಂದರೆ ನೀವು ಎಲ್ಲ ಮಸಾಲೆ ಐಟಮ್ಗಳಿಗೂ ಸಹ ಚಕ್ಕೆ ಲವಂಗ ಆಮೇಲೆ ಹಾಕ್ಕೊಳ್ತೀರ ಅಲ್ವಾ. ಇದಕ್ಕೂ ಹಾಕಿ ಅದು ಆಮೇಲೆ ಸಾಂಬಾರಿಗೂ ಹಾಕಿ ಹೆವಿ ಅನ್ನಿಸ್ಬಿಡುತ್ತೆ. ಸೊ ಇದಿಷ್ಟೇ ಸಾಕು. ಚೆನ್ನಾಗಿ ಆಗಾಗ ಮುಟ್ಟಿ ನೋಡ್ತಾ ಇರಬೇಕು. ನೀವು ಕೈಗೆ ಧನಿಯಾನ ಎತ್ಕೊಂಡು ಮುಟ್ಟಿದಾಗ ಕೈ ಬಿಸಿ ಚುರುಕ್ ಅನ್ನಿಸ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಒಬ್ಬೊಬ್ಬರು ಕೈ ಸುಮ್ಮನೆ ಬೆಚ್ಚಗೆ ಮಾಡಿದ್ರೆ ಸಾಕು ಅನ್ಸ್ತ ಅಂತ ಹೇಳ್ತಾರೆ. ಇಲ್ಲ, ಇದು ಧನಿಯಾ ಈಗ ಬೆಳ್ಳಗೆ ಇದೆ ಅಂತಂದಮೇಲೆ ಅದು ಸ ಕೆಂಬಾಳ ಥರ ಕೆಂಚಗೆ ಆಗೋ ಥರ ನೀಟಾಗಿ ಹುರ್ಕೊಳ್ಬೇಕು.
ಅಲ್ಲಿ ಮುಟ್ಟಿದ ತಕ್ಷಣವೇ ಅದು ಪುಡಿ ಪುಡಿ ಅನ್ನೋ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈ ಥರ ಕೈಯಲ್ಲಿ ಬಿಸಿ ತಾಕಿಸ್ಕೊತಾ ಇರಬೇಕು. ಆಗಾಗ ಚೆನ್ನಾಗಿ ಚುರುಕ್ ಅಂದಿದೆ ಅಂತ ಅಂದಾಗ ಆಗ ಇಳಿಸ್ಕೊಳ್ಬೇಕಾಗುತ್ತೆ. ಸೊ ಈಗ ಇದಿನ್ನೂ ಆಗಲಿಲ್ಲ, ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಸೀದೋಗಬಾರ್ದು, ಆ ಥರ ನೋಡ್ಕೊಳ್ಬೇಕು ಧನಿಯಾನ. ಮುಂದಿನ ದಿನಗಳಲ್ಲಿ ಸಾಂಬಾರು ಪುಡಿ ಮಾಡೋದು ಯಾವ ಥರ ಅಂತಲೂ ನೋಡಿಸ್ಕೊಡ್ತೀನಿ. ಸೊ ಇದು ಇದಾಗಿದೆ. ಇನ್ನೊಂದು ಕೆ ಜಿ ಎತ್ತಿಟ್ಟಿದ್ನಲ್ಲ, ಸೊ ಅದನ್ನು ಸಹ ಫಾಸ್ಟಾಗಿ ಹುರ್ಕೊಳ್ತಿದ್ದಾರೆ ಇಲ್ಲಿ ನಮ್ಮ ಭಟ್ರು. ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ತಾ ಇರೋ ಪುಡಿ, ಇದು ಯಾವುದೇ ಕಾರಣಕ್ಕೂ ಕೆಡೋದೇ ಇಲ್ಲ. ನಾವು ಮಾಡುವ ಪ್ರೊಸೀಜರು ಕರೆಕ್ಟಾಗಿದ್ದರೆ ಯಾವುದೇ ಕಾರಣಕ್ಕೂ ಕೆಡೋಲ್ಲ. ಈಗ ಇದು ಆಯಿತು. ಈಗ ನೋಡಿ, ಒಂದು ದೊಡ್ಡ ಕಡಾಯಿಗೆ ಶಿಫ್ಟ್ ಮಾಡಿಕೊಂಡು ಹಾರಿಡ್ತಾ ಇದ್ದೀನಿ ನಾನು ಧನಿಯಾನ. ಸೊ ಜಾಸ್ತಿ ಏನೂ ಹಾರಿಸೋದು ಬೇಡ, ಸುಮ್ಮನೆ ಬೆಚ್ಚಗೆ ಹಾರಿಸಿ ಹಂಗಿಂದ ಹಂಗೆ ಮಿಷಿನ್ಗೆ ಕಳಿಸಿದ್ರೆ ಆಯಿತು. ಸೊ ಇದು ಬೆಚ್ಚಗೆ ಆರಿದೆ. ಸೊ ಇದನ್ನೆಲ್ಲ ನೀಟಾಗಿ ನಾವು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ ಒಂದು ಬಕೆಟ್ಗೆ, ಮಿಷಿನ್ಗೆ ಹಾಕಿಸ್ಕೊಂಡು ಬರೋಕ್ಕೆ. ಸೊ ನೋಡಿ, ಕಲರ್ ಯಾವ ಥರ ಕೆಂಪು ಕೆಂಪಗೆ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಿದೆಯಲ್ಲ. ಸೊ ಈಗ ಮಿಷಿನ್ಗೆ ಹಾಕಿಸ್ಕೊಂಡು ಬಂದಮೇಲೆ ನೋಡ್ತಾ ಇರ್ಬೋದು ನೀವು ಧನಿಯಾ ಪೌಡ್ರ್ ಯಾವ ಥರ ಇದೆ ಅಂತ. ಸೊ ಈ ಥರ ಸಾಫ್ಟಾಗಿ ಇದೆ, ಘಮ ಘಮ ಅಂತ ಇದೆ, ಇನ್ಸ್ಟೆಂಟಾಗಿ ಬಿಸಿ ಬಿಸಿ ಬೆಚ್ಚಗೆ ಇದೆಯಲ್ಲ. ಸೊ ಇದನ್ನು ನೀವು ಆರಿದ ಮೇಲೆ ಜಲ್ಡಿ ಇಟ್ಕೊಂಡು ಒಂದಷ್ಟು ಕಂಟೈನರ್ಗೆ ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ಬೋದು, ಎಷ್ಟು ವರ್ಷ ಆದರೂ ಕೆಡಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.